ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಏನೆಲ್ಲ ತೊಂದರೆಗಳಿರುತ್ತೆ. ಸೊ ಆ ತೊಂದರೆಗಳಿಗೆ ಪರಿಹಾರನೂ ಇರುತ್ತೆ. ಚಿಕ್ಕ ಚಿಕ್ಕದಾಗಿ ನಾವು ಪರಿಹಾರ ಮಾಡ್ಕೊಳ್ಬೇಕು. ತುಂಬಾ ಗೊಂದಲ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು ದೊಡ್ಡ ಪರಿಹಾರಕ್ಕೆ ಹುಡ್ಕೊಂಡು ಹೋಗ್ಬಾರ್ದು. ಯಾವಾಗ್ಲೂ ಅಷ್ಟೇ, ನಮ್ಮ ಮನೆಯಲ್ಲೇ ಸಣ್ಣ ಸಣ್ಣ ಪರಿಹಾರ ಈ ತರದ ಒಂದು ವಿಶೇಷತೆಗಳನ್ನ ತಿಳ್ಕೊಂಡಾಗ ನಮ್ಮ ಮಟ್ಟಿಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಮಾಡ್ಕೊಳ್ಬಹುದು. ಚಿಕ್ಕದಾಗಿ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ದೊಡ್ಡ ಫಲವನ್ನ ನಾವು ನೋಡಬಹುದು. ಆದ್ರೆ ಮನಸ್ಸಿನಲ್ಲಿ ಗೊಂದಲ ಇರಬಾರ್ದು, ನೋವಿರಬಾರ್ದು, ಚಿಂತೆ ಇರಬಾರ್ದು. ಅದೆಲ್ಲ ಕಳಿಬೇಕು ಅಂತಾನೆ ಪೂಜೆ ಪುನಸ್ಕಾರ ಮಾಡ್ಕೊಬೇಕಾಗಿರೋದು ನಾವು. ಅದೆಲ್ಲ ಇಟ್ಕೊಂಡ್ ಮಾಡಿದ್ರೆ ಫಲ ಏನಿರುತ್ತೆ? ನಾವು ಮಾಡ್ಬೇಕಾಗಿರೋದು ಶ್ರದ್ಧೆಯಿಂದ ಮಾಡೋಣ, ಖುಷಿಯಿಂದ ಮಾಡೋಣ. ನಂಗೆ ಯಾವತ್ತು ಮಹಾಭಾರತದ ಅಂದ್ರೆ ಭಗವದ್ಗೀತೆ ಒಂದೇ ಶ್ಲೋಕ ನಂಗೆ ಇಷ್ಟ ಆಗೋದು. ನಿಮ್ಮ ಕೆಲಸವನ್ನ ನೀವು ಮಾಡಿ ಫಲವನ್ನ ಆಪೇಕ್ಷೆ ಮಾಡಬೇಡಿ. ನೀವು ಎಂತ ಕೆಲಸ ಮಾಡ್ತೀರೋ ಅಂತಹ ಒಂದು ಫಲವನ್ನ ನಾನು ಕೊಡ್ತೀನಿ. ಇದನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಮಾತಾಡುವಂತ ಮಾತು, ನಾವು ನಡ್ಕೊಳ್ಳೋ ರೀತಿ, ನಾವು ಯೋಚನೆ ಮಾಡೋ ರೀತಿ, ನಾವು ಮಾಡೋ ಕೆಲಸ ಎಲ್ಲವೂ ಸಹ ಶುದ್ಧವಾಗಿರುತ್ತೆ. ಅದು ಅಶುದ್ಧಿ ಆಗೋದಕ್ಕೆ ನಾವು ಬಿಡೋದಿಲ್ಲ. ಫಲ ಬೇಕಲ್ವಾ, ನಮ್ಗೆ ಒಳ್ಳೇದಾಗ್ಬೇಕಲ್ಲ. ಹಾಗಾದ್ರೆ ಒಳ್ಳೇದಾಗ್ಬೇಕು ಅಂತಂದ್ರೆ ಒಳ್ಳೇದೇ ಮಾತಾಡ್ಬೇಕು, ಒಳ್ಳೇದೇ ಮಾಡ್ಬೇಕು ಅಷ್ಟೇ. ಇಷ್ಟು ಒಂದು ಒಂದು ಶ್ಲೋಕವನ್ನ ಭಗವದ್ಗೀತೆನಲ್ಲಿ ಎಲ್ಲರೂ ತಗೊಂಡ್ಬಿಟ್ರೆ ಇಡೀ ಭಗವದ್ಗೀತೆಯ ಸಾರವನ್ನ ಅರ್ಥ ಮಾಡ್ಕೊಳ್ಬಹುದು. ಎಲ್ಲವನ್ನ ಓದ್ಬೇಕು ಅಂತ ಏನಿಲ್ಲ. ಈ ವಿಚಾರದ ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ನಾವು ತುಂಬಾ ಚೆನ್ನಾಗಿರ್ತೀವಿ. ಯಾರು ಕೊರಗೋದಿಲ್ಲ, ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ಕೋಪ ಮಾಡ್ಕೊಳ್ಳಲ್ಲ, ನಮ್ ಜೀವನ ಯಾಕೆ ಹಿಂಗ ಆಗೋಯ್ತು ಅಂತಾನೂ ಅನ್ಕೊಳ್ಳೋದಿಲ್ಲ. ಯಾಕಂದ್ರೆ ಪ್ರಯತ್ನನೇ ಮಾಡದೆ ನಾವು ಫಲವನ್ನ ಅಪೇಕ್ಷೆ ಮಾಡಿದ್ರೆ ಆಗುತ್ತಾ? ನಮಗೆ ದುಡ್ಡು ಬೇಕು ಅಂದ್ರೆ, ನಮಗೆ ವಿದ್ಯೆನಲ್ಲಿ ಒಳ್ಳೆ ಯಶಸ್ಸು ಸಿಗ್ಬೇಕು ಅಂತಂದ್ರೆ, ಒಂದು ಕೆಲಸ ಬೇಕು ಅಂದ್ರೆ ಅದಕ್ಕೆ ತಕ್ಕನಂತಹ ಪ್ರಯತ್ನಗಳನ್ನ ನಾವು ಮಾಡ್ಬೇಕು. ಪ್ರಯತ್ನ ಮಾಡದೆ ದುಡ್ಡು ಬರೋದಿಲ್ಲ, ಕೆಲ್ಸನೂ ಸಿಗೋದಿಲ್ಲ, ನಮ್ಗೆ ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗೋದಕ್ಕೂ ಆಗೋದಿಲ್ಲ. ಅದರ ಅದರ ಪ್ರಯತ್ನವನ್ನ ನಾವು ಮಾಡ್ಬೇಕು. ಮಾಡೋ ಮನಸ್ಸು ನಮ್ಗಿರ್ಬೇಕು. ನಾವು ಚೆನ್ನಾಗಿ ನಿದ್ದೆ ಮಾಡ್ತೀವಿ, ಬೇರೆ ಕೆಲ್ಸ ಎಲ್ಲ ಮಾಡ್ತೀವಿ, ನಾನು ಓದಕ್ಕಾಗಲ್ಲ, ಅಥವಾ ಮನೇಲಿ ಸುಮ್ಮನೆ ಕೂತ್ಕೊಂಡಿದ್ದು ದುಡ್ಡು ಯಾರೋ ಕೊಟ್ಬಿಟ್ರೆ ಆಗುತ್ತಾ, ಈ ತರದೊಂದು ಯೋಚನೆ ಮಾಡಿದ್ರೆ ಖಂಡಿತ ನಾವು ಮುಂದೆ ಹೋಗಕ್ ಆಗೋದಿಲ್ಲ. ಆವಾಗ ಭಗವಂತನನ್ನ ಬೈಯೋ ಕೆಲ್ಸ ನಮ್ಗ್ ಬೇಕಾಗಿಲ್ಲ. ನಾವು ಪ್ರಯತ್ನ ಪಟ್ಟು ಸಾಕಷ್ಟು ಶ್ರಮ ವಹಿಸಿ ಕೆಲಸ ಮಾಡಿ ಆಗ ನಮ್ಗೆ ಆಗ್ಲಿಲ್ಲ ಅಂತಂದ್ರೆ ನಾವು ಬೇಕಾದ್ರೆ ದೇವ್ರ ಹತ್ರ ಕೇಳ್ಕೊಳ್ಳೋಣ, ಮನಸ್ಸಿಟ್ಟು ಒಳಗಡೆಯಿಂದ ಪ್ರಾರ್ಥನೆಯನ್ನ ಮಾಡೋಣ, ಯಾಕೆ ನನ್ಗೆ ಈ ತರ ಕಷ್ಟ ಅಂತ. ಏನೂ ಪ್ರಯತ್ನನೇ ಮಾಡ್ದೆ, ನೀನ್ ಕೊಟ್ಟಿಲ್ಲ, ನೀನ್ ಮಾಡಿಲ್ಲ, ನನ್ಗೆ ಈ ತರ ಕಷ್ಟ ಇದೆ, ನೀನ್ ಹಂಗ್ ಮಾಡ್ಬಿಡು ಹಿಂಗ್ ಮಾಡ್ಬಿಡು ಅಂತ ಕೂತ್ ಕಡೆನೆ ಹೇಳ್ಬಿಟ್ರೆ ಹಂಗ ಸಾಧ್ಯ ಆಗಿದ್ದಿದ್ರೆ ಪ್ರಪಂಚದಲ್ಲಿ ಯಾರು ದುಡ್ಡು ಕಾಸಿಗೆ ಅಥವಾ ಬೇರೆದಕ್ಕೆ ಕೊರಗು ಇರ್ತಿರ್ಲಿಲ್ಲ, ಬಡತನನೂ ಇರ್ತಾ ಇರ್ಲಿಲ್ಲ, ಬೇರೆ ತರ ತೊಂದ್ರೆನೂ ಇರ್ತಾ ಇರ್ಲಿಲ್ಲ. ತನ್ ತಾನಾಗೆ ಆಗ್ಬಿಡ್ತಿತ್ತು ಎಲ್ಲಾನು. ಇಂತಹ ಒಂದು ಚಿಕ್ಕ ಚಿಕ್ಕ ವಿಚಾರಗಳನ್ನ ನಾವು ಪ್ರತಿನಿತ್ಯ ಕೆಲಸ ಮಾಡುವಾಗ್ಲೂ, ಸುಮ್ನೆ ಕೂತಿರುವಾಗ್ಲೂ, ಅಥವಾ ನಮಗ್ ಬೇಜಾರು ಅನ್ನಿಸ್ದಾಗ್ಲ, ಹೌದಲ್ಲ ನಾನು ಏನ್ ಮಾಡ್ತಾ ಇದ್ದೀನಿ, ನಾನೇನಾದ್ರೂ ಮಾಡಿದ್ದೀನ ಇವಾಗ ನನ್ಗೆ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ, ಯಾರಾದ್ರೂ ನಂಗೆ ಒಳ್ಳೇದ್ ಅಪ್ರಿಶಿಯೇಟ್ ಮಾಡ್ಬೇಕು ಅನ್ನೋದಾದ್ರೆ ನಾನು ಹಾಗಾದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಾ, ಯಾರಾದ್ರೂ ಬೈತಾ ಇದಾರೆ ಅಂದ್ರೆ ನಾನು ಕೆಟ್ಟ ಕೆಲಸ ಮಾಡ್ತಾ ಇದ್ದೀನಾ, ಇದನ್ನ ಯೋಚನೆ ಮಾಡ್ಬೇಕಾಗುತ್ತೆ. ದುಡ್ಡಿಲ್ಲ ಅಂತಂದ್ರೆ ದುಡ್ಡು ಬರೋದಕ್ಕೆ ನಾನು ಏನಾದ್ರೂ ದಾರಿ ಹುಡುಕಿದ್ದೀನಾ, ಏನಾದ್ರೂ ಕೆಲಸ ಮಾಡ್ತಾ ಇದ್ದೀನಾ, ಮಾಡ್ತಿಲ್ಲ ಅಂದ್ರೆ ಮತ್ತೆ ದುಡ್ಡಿಲ್ಲ ಅಂತ ನಾನೇ ಯಾಕೆ ಕೊರಗ್ಬೇಕು, ದುಡ್ಡು ಬರೋಂಗ್ ಏನಾದ್ರೂ ಒಂದ್ ಕೆಲಸ ಮಾಡ್ಬೇಕು, ನಾನು ಸಂಪಾದನೆ ಮಾಡ್ಬೇಕು ಅಂದ್ರೆ ಕೆಲಸ ಮಾಡ್ಬೇಕು. ಕೂತಿದ್ ಕಡೆ ಯಾರು ಕೊಡಲ್ಲ, ಯಾರು ಮನೇಲಿರೋರು ಕೊಡೋದಿಲ್ಲ. ಇದು ಬೇಕು ದುಡ್ಡು ಅಂದ್ರೆ ಬೈತಾರೆ ಅಷ್ಟೇ. ನೀನು ಬೈದಾಗ ನಾವ್ಯಾಕೆ ಬೇಜಾರ್ ಮಾಡ್ಕೊಬೇಕು? ನಾವೇ ಸ್ವಂತಿಕೆಯಿಂದ ನಮ್ಮ ಸ್ವಂತ ದುಡಿಮೆ ಇರ್ಬೇಕು. ಅವತ್ತು ನಾವು ದುಡಿಬೇಕು, ಕೈಕಾಲು ಗಟ್ಟಿ ಇದೆ ಅಲ್ವಾ, ಭಗವಂತ ಕೊಟ್ಟಿದ್ದಾನಲ್ವಾ, ಜ್ಞಾನ ಕೊಟ್ಟಿದ್ದಾನೆ, ನಾವೇ ಏನಾದ್ರೂ ಒಂಚೂರು ದುಡಿದು ಸಂಪಾದನೆ ಮಾಡ್ಬೋದಲ್ಲ. ಯಾರ ಮೇಲೇನೂ ಆಧಾರ ಪಡೋದು ಬೇಕಾಗಿಲ್ಲ, ಯಾರು ಕೊಟ್ಟಿಲ್ಲ ಅಂತ ಅವನ್ನ ದೂಷಿಸೋದು ಬೇಡ. ಭಗವಂತ ನಮ್ಗೆ ಆರೋಗ್ಯ ಕೊಟ್ಟಿದ್ದಾನೆ, ಕೈಕಾಲು ಗಟ್ಟಿ ಮುಟ್ಟಾಗಿ ಕೊಟ್ಟಿದ್ದಾನೆ, ಯೋಚನೆ ಸರಿಯಾಗಿರೋದ್ರ ಕೊಟ್ಟಿದ್ದಾನೆ, ಬುದ್ಧಿ ಇದೆ, ವಿದ್ಯೆ ಇದೆ, ಎಲ್ಲರ ಒಡನಾಟನೂ ಇದೆ. ಮತ್ತೆ ಹಾಗಾದ್ರೆ ಸುಮ್ಮನೆ ಕೂತ್ಕೊಂಡು ವೇಸ್ಟ್ ಮಾಡೋದಕ್ಕಿಂತ ಟಿವಿ ನೋಡ್ಕೊಂಡು, ಪೇಪರ್ ಓದ್ಕೊಂಡು, ಅಥವಾ ಕಾಡು ಹರಟೆ ಹೊಡ್ಕೊಂಡು ಸುಮ್ಮನೆ ಮನೆ ಕೆಲಸ ಅಷ್ಟೇ ಮಾಡ್ಕೊಂಡು ಕುತ್ಕೊಂಡಿದ್ರೆ ಮನೇಲೇ ಏನೋ ಒಂದ್ ಕೆಲಸ ಮಾಡ್ಬೇಕು. ಇದು ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ, ಎಲ್ಲರೂ ಸಹ ದುಡಿಬೇಕು, ದುಡಿದು ತಿನ್ನಬೇಕು. ಏನು ಬೇಕೋ ಅದ್ರ ಕಡೆ ಗಮನ ಇರ್ಬೇಕು, ಅದರ ಪ್ರಯತ್ನ ಮಾಡ್ಬೇಕು, ಅದರ ಫಲಿತಾಂಶವನ್ನ ಪಡಿಬೇಕು. ಆವಾಗಷ್ಟೇ ನಾವು ತುಂಬಾ ಚೆನ್ನಾಗಿರ್ತೀವಿ. ನಮ್ಗೆ ನೂರು ರೂಪಾಯಿ ಬೇಕು ಅಂದ್ರೆ ನೂರು ರೂಪಾಯಿ ಅಷ್ಟು ನಾವು ದುಡಿಬೇಕು, ಇಲ್ಲ ಐವತ್ತು ರೂಪಾಯಿ ಅಷ್ಟು ನಾವು ದುಡಿಬೇಕು. ಇಲ್ಲ ಅಂತ ಹೇಳಿ ಯಾರ ಹತ್ರನೂ ಕೈ ಒಡ್ಡೋದು, ಯಾರೋ ಕೊಟ್ಟಿಲ್ಲ ಅಂತ ಅನ್ಕೊಳ್ಳೋದು, ಅದಕ್ಕೆ ಬೇಜಾರ್ ಮಾಡ್ಕೊಂಡು ಕುತ್ಕೊಳ್ಳೋದು ಬೇಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾವು ಸಾಕ್, ನಮಗೆ ಎಷ್ಟಾಗುತ್ತೋ ಅಷ್ಟು ದುಡಿಯೋ ಪ್ರಯತ್ನ ಮಾಡೋಣ. ಮಿಕ್ಕಿದ್ದು ಭಗವಂತನ ಹತ್ರ ಕೇಳೋಣ, ಇನ್ನಷ್ಟು ದುಡಿಯೋ ಶಕ್ತಿ ಕೊಡು. ಆದ್ರೆ ಒಳ್ಳೆ ಮಾರ್ಗದಲ್ಲಿ, ಒಳ್ಳೆ ಮಾತಿನಲ್ಲಿ, ಅದನ್ನ ಒಳ್ಳೇದಕ್ಕೋಸ್ಕರ ಬಳಸ್ಕೊಳ್ಳೋ ಶಕ್ತಿನ ನಮಗ್ ಕೊಡು ಅಂತ ಹೇಳ್ಬೇಕು. ಎಷ್ಟೊಂದು ಜನ ದುಡಿತಾರೆ, ಆದ್ರೂ ಬೇಡವಾದಕ್ಕೆ ಖರ್ಚು ಮಾಡ್ಬಿಡ್ತಾರೆ. ದುಡ್ಡಿದೆ ಅಂತ ಅಹಂಕಾರನೂ ಬೇಡ, ದುಡ್ಡಿದೆ ಅಂತ ಸುಮ್ ಸುಮ್ನೆ ಎಲ್ಲಂದ್ರಲ್ಲಿ ಖರ್ಚು ಮಾಡೋದು ಬೇಡ. ಹೇಗ್ ಬಳಸಬೇಕು, ಎಷ್ಟು ಬಳಸಬೇಕು, ಹೇಗೆ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ಬೇಕು, ಆ ದುಡ್ಡಿಂದ ಯಾವ ರೀತಿ ಬೇರೆಯವ್ರಿಗೂ ಸಹಾಯ ಮಾಡಬಹುದು ಅನ್ನೋದನ್ನೆಲ್ಲವನ್ನ ನಾವು ತಿಳ್ಕೊಂಡಾಗ ನಮ್ಮ ಜೀವನ ತುಂಬಾ ಸಾರ್ಥಕ ಆಗುತ್ತೆ. ಹಾಗಾಗಿ ದುಡ್ಡಿಲ್ಲ, ಕೆಲಸ ಇಲ್ಲ, ಓದಕ್ಕಾಗ್ತಾ ಇಲ್ಲ, ಏನೂ ಮಾಡಕ್ಕಾಗ್ತಾ ಇಲ್ಲ, ಯಾರೂ ಸರಿ ಇಲ್ಲ ಅಂತ ಮಾತ್ರ ಹೇಳ್ಬೇಕು. ಹೆಣ್ಣು ಮಕ್ಳು ಅಷ್ಟೇ, ಒಂದಿಷ್ಟಾದ್ರೂ ತಿಂಗಳಿಗೆ ಏನಾದ್ರೂ, ಮನೇಲಿರೋರು ಅಷ್ಟೇ, ಏನೋ ಒಂದು ಕಲೆ ಇದ್ದೇ ಇರುತ್ತೆ, ಅದನ್ನ ಮಾಡ್ತಾ ಮಾಡ್ತಾ ದುಡ್ಡು ಸಂಪಾದನೆ ಮಾಡ್ಬೋದು.
ಒಂದಿಷ್ಟು ಕೈ ಖರ್ಚಿಗಾದ್ರು ಮಾಡ್ಕೊಳ್ಬಹುದು. ಆ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡ್ಬೇಕು. ಪ್ರತಿಯೊಬ್ರು ಮನೆಯಲ್ಲಿ ಮಕ್ಕಳಿಗೂ ಅಥವಾ ಯಾರು ದುಡಿತಾ ಇಲ್ಲ, ಸುಮ್ನೆ ಬೇಜಾರ್ ಮಾಡ್ಕೊಂತಾ ಇರ್ತಾರೆ ಅಂತವ್ರೆಲ್ಲರೂ ಸಹ ಈ ಯೋಚನೆಯನ್ನ ಮಾಡಬಹುದು. ಮಕ್ಕಳಿಗೂ ಸಹ ಚಿಕ್ಕಂದಿಂದ ಇದನ್ನ ಹೇಳಿ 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 ಅವ್ರ ತಲೆಯಲ್ಲಿ ತುಂಬಿಸಿದ್ರೆ ಅವ್ರಿಗೂ ದುಡ್ಡಿನ ಬೆಲೆ ಆಗ್ಲಿ ಅಥವಾ ಅವರ ವ್ಯಕ್ತಿತ್ವದ ಬೆಲೆ ಆಗ್ಲಿ ಗೊತ್ತಾಗಕ್ಕೆ ಶುರು ಆಗುತ್ತೆ. ವಿನಾಕಾರಣ ಯಾರ ಹತ್ರ ದುಡ್ಡು ತಗೊಳ್ಬಾರ್ದು, ದುಡಿದು ತಗೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಇದಕ್ಕೆ ಬೆಟ್ಟದ ಹೂವು ಸಿನಿಮಾ ಗೊತ್ತಿದೆ ಅಲ್ವಾ ನಿಮ್ಗೆಲ್ಲ? ಪುನೀತ್ ರಾಜ್ಕುಮಾರ್ ಅವರು ಚಿಕ್ಕಂದಿನಲ್ಲಿ ಇದ್ದಾಗ ಮಾಡಿದ್ದಂತ ಒಂದು ಸಿನಿಮಾ. ಬೆಟ್ಟದಲ್ಲಿರ್ತಕ್ಕಂಥ ಹೂಗಳನ್ನ ಕಿತ್ಕೊಂಡ್ ಬಂದು ಅವ್ರಿಗೆ ಕೊಟ್ಟು ಅವರಿಂದ ಆ ದುಡ್ಡನ್ನ ತಗೊಂಡು ರಾಮಾಯಣ ಪುಸ್ತಕವನ್ನ ತಗೊಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಅಂತಹ ಒಂದು ನೀತಿಯನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಬೇಕು. ಅವರ ಹಾಗೆ ತಗೊಂಡಿಲ್ಲ. ಒಂದೊಂದು ಸಿನಿಮಾವನ್ನ ನೋಡುವಾಗ್ಲೂ ನಾವು ಅರ್ಥ ಮಾಡ್ಕೊಳ್ಬೇಕು, ಏನು ಅದು ಮೆಸೇಜ್ ಕೊಡ್ತಾ ಇದೆ, ನಮ್ಮ ಜೀವನಕ್ಕೆ ಏನು ಅಳವಡಿಸ್ಕೊಳ್ಬೇಕು ಅದ್ರಲ್ಲಿರೋದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಅಷ್ಟು ಚಿಕ್ಕ ಆ ಪಾತ್ರದಲ್ಲಿ, ಆ ನಿರ್ದೇಶನದಲ್ಲಿ ಆ ರೀತಿ ನಮ್ಗೊಂದು ಮೆಸೇಜ್ ಕೊಟ್ಟಿದ್ದಾರೆ ಅಂತಂದ್ರೆ ಆ ಮಾಹಿತಿಯನ್ನ ನಾವು ತಗೊಳ್ಬೇಕು. ಕಡೆಗೂ ಅದು ರಾಮಾಯಣ ಪುಸ್ತಕ ತಗೊಳಕ್ ಆಗ್ಲಿಲ್ಲ, ಅವ್ರ ಅಮ್ಮನಿಗೆ ಚಳಿ ಅಂತ ಹೇಳ್ಬಿಟ್ಟು ಕಂಬಳಿಯನ್ನ ತಂದು ಕೊಡ್ತಾರೆ ಆ ಮಗು. ಅದ್ರಲ್ಲಿ ಎಷ್ಟು ಏನು ವಿಚಾರ ಇದೆ ಅಲ್ವಾ, ಮಾಹಿತಿ ಇದೆ ಅಲ್ವಾ, ಕಲಿಯುವಂಥದ್ದು ಎಷ್ಟೆಲ್ಲ ಇರುತ್ತೆ ನಮ್ಗೆ. ಅಂದ್ರೆ ಅಲ್ಲಿ ದುಡ್ಡಿಗೆ ಬೆಲೆ, ತಾಯಿ ಪ್ರೀತಿ, ಆ ಚಿಕ್ಕ ವಯಸ್ಸಿಗೆ ಜವಾಬ್ದಾರಿ, ಪ್ರತಿಯೊಂದನ್ನು ಕಲಿಬೇಕು. ನಾವ್ ಇಷ್ಟೆಲ್ಲ ದೊಡ್ಡವರಾದ್ರೂ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಕುತ್ಕೊಂಡ್ಬಿಟ್ರೆ ಹೆಂಗಿರುತ್ತೆ? ದೇವ್ರೇನ್ ಪುಕ್ಸಟ್ಟಿ ಸಿಗ್ತಾರ? ದೇವ್ರಂದ್ರೆ ನಮ್ಮ ಮಾನಸಿಕ ಶಕ್ತಿ. ಅಲ್ಲಿ ನಮಗೆ ಒಂದು ಮೆಸೇಜ್ ಬರ್ತಾ ಇರುತ್ತೆ, ನಾವ್ ಏನ್ ಮಾಡ್ಬೇಕು, ಏನ್ ತಪ್ಪು ಮಾಡ್ತಾ ಇದೀವಿ, ಹೇಗ್ ನಡ್ಕೊಂತಾ ಇದೀವಿ, ಏನ್ ಪ್ರಯತ್ನ ಮಾಡಿದ್ರೆ ನಮ್ಗೆ ಸಿಗುತ್ತೆ ಅನ್ನೋದೆಲ್ಲ ಆ ಶಕ್ತಿಯಿಂದ ಒಳ ಮನಸ್ಸಿಂದ ನಮ್ಗೆ ಗೊತ್ತಾಗ್ತಾ ಇರುತ್ತೆ. ಆದ್ರೂ ಸಹ ನಾವು ನಮ್ಮ ಬಗ್ಗೆ ನಾವು ಕಾಳಜಿ ವಹಿಸೋದೇ ಇಲ್ಲ, ನಮ್ಮ ಮನಸ್ಸಿನ ಮಾತನ್ನ ನಾವು ಕೇಳಿಸ್ಕೊಳ್ಳೋದಿಲ್ಲ. ಪ್ರಯತ್ನ ಮಾಡೋಣ, ಒಂದಿಷ್ಟಾದ್ರೂ ಪ್ರಯತ್ನ ಮಾಡೋಣ. ಈ ವಿಚಾರನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.